I want every one of you to own up responsibility. ನನಗೆ ಆ ಬೋರ್ಡ್ಸು ಅದೆಲ್ಲ ಕನ್ನಡದಲ್ಲಿ ಬೇಕು, ಇಂಗ್ಲೀಷಲ್ಲಿ ಬೇಕು, ಇನ್ಸೈಡ್ ಎಲ್ಲ ಏನು ಬರಬೇಕು ಎಲ್ಲ ನನಗೆ ಅದು ಮಾಡಿಬಿಟ್ಟು ನನಗೆ ವಾಟ್ಸಪ್ ಮಾಡಬೇಕು. ಅರ್ಥ ಆಯ್ತಾ? ಹಾಂ ಹಾಂ ಮಾತಾಡ್ತೀನಿ ಮಾತಾಡ್ತೀನಪ್ಪ. ಈಗ ಹೋಮ್ ಮಿನಿಸ್ಟರ್ ಅಪ್ರೂವ್ ಮಾಡಿದ ಮೇಲೆ ಅವ್ರು ಆಗಲೇಬೇಕಲ್ಲ. Don't worry, don't rush me to first. ನಿಮ್ದಿಂದೆಲ್ಲ ಸರಿ ಮಾಡಿಸ್ಕೊಳ್ಳಿ first. And as youngsters you should take up responsibility, okay? Ministerial ಸ್ಟಾಫ್ದು ಸುಗಮ ಆಡಳಿತಕ್ಕೆ ನೀವು ಜವಾಬ್ದಾರಿ ವಹಿಸಬೇಕಾಗುತ್ತೆ. ಓಕೆ, ಜಾಸ್ತಿ ಮಾತಾಡೋದು ಬೇಡ ಅಂತ ಹೇಳಿ. ಯಾಕೆ ಶಬ್ದ ಅಷ್ಟು ಡಿಸಿಪ್ಲಿನ್ ಇಲ್ವಾ? ನನಗೆ ಫೋಟೋಗ್ರಾಫ್ ಸಮೇತ ಕಳಿಸ್ಕೊಡ್ಬೇಕು, including the canteen and very K S I sir. You will take it with all seriousness. See the display. Even public has to be educated, because ಅವ್ರಿಗೆ ನಮ್ಮ ಸ್ಟಾಫ್ಗೆ ಎಲ್ಲ ಪಬ್ಲಿಕ್ನು ಆ್ಯಕ್ಷನ್ ಆಗತ್ತೆ. ಈ ಸಾಕು, ಅದು ಅದ್ರ ಮೇಲೆ ಎಚ್ಚರಿಕೆ ಇರಲಿ. ಅವ್ರಿಗೆ ಹೇಳೋದು ನಿಮ್ಮ ಜವಾಬ್ದಾರಿನೂ ಆಗತ್ತೆ. ಕ್ಲಿಯರ್?